ಹಲೋ ಫ್ರೆಂಡ್ಸ್, ಇದು ಅರ್ಧ ಗೋಧಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು ಇಲ್ಲಿ ನೋಡ್ತಿರೋದು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel J V C vlogs. ಇವತ್ತು ನಾನು ಬಿಳಿ ಮಸಾಲ ಹೋಳಿಗೆ ಮಾಡೋಣ ಅಂತ ಹೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ತಿಂಡಿಗೂ ಆಯಿತು, ನಿಮಗೆ ತೋರಿಸ್ದಂಗೂ ಆಯಿತು ಅಂತ ಮಾಡ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಮೈದಾ ಹಿಟ್ಟು, ಅರ್ಧ ಗೋಧಿ ಹಿಟ್ಟು ಐತಿ. ನಾನು ಪೂರ್ತಿ ಮೈದಾ ಹಿಟ್ಟು ಹಾಕೋದಿಲ್ಲ. ಮಸಾಲೆಗೆ ಇಲ್ಲಿ ಏನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಒಂದೊಂದಾಗಿ. ಈಗ ಅದನ್ನು ಹಿಟ್ಟನ್ನು ಕಲಸಿಟ್ಕೋಬೇಕು. ಮೈದಾ ಹಿಟ್ಟು ಗೋಧಿ ಹಿಟ್ಟನ್ನು ಕಣಕ ಮಾಡಿ ಇಟ್ಕೋಬೇಕು. ತೀರಾ ಗಟ್ಟಿ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಆ ರೀತಿ. ಹೋಳಿಗೆ ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಗೆ ನೋಡಿರಿ. ಒಂದು ಲೋಟ ಅಕ್ಕಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ, ಒಂದು ಲೋಟ ನೀರು ತೊಗೊಂಡಿದ್ದೀನಿ. ನೀರು ಮತ್ತೆ ಒಂದು ಅರ್ಧ ಕಾಲು ಲೋಟದಷ್ಟು ನೀರು ಹೆಚ್ಚಿಗೆ ಹಾಕ್ತೇನೆ ಆಮೇಲೆ. ಈಗ ಮಸಾಲೆಗೆ ಒನ್ ಟೀ ಸ್ಪೂನ್ ಜೀರಿಗೆ, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಒಂದು ಐದಾರು, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಹಸಿ ಶುಂಠಿನ ಇಟ್ಕೊಂಡಿನಿ. ಈಗ ಇದನ್ನು ಕಣಕ ಕಲಸ್ಕೊತೀನಿ. ನೋಡ್ರಿ ಯಾವ ರೀತಿ ಕಲಸೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಲಸಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡ್ರಿ. ನಾವು ಹೋಳಿಗೆಗೆಲ್ಲ ಕಲಿಸ್ತೀವಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತೈತಿ. ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಅಷ್ಟು ಮಿದುವಿರಬಾರ್ದು, ಸ್ವಲ್ಪ ಗಟ್ಟಿ ಇರ್ಬೇಕು. ಯಾಕಂದರೆ ಬೇಳೆ ಹೂರಣ ಅದು ಮಿದುವಿರ್ತೈತಿ, ಆದರೆ ಇದು ಇದು ಅಕ್ಕಿ ಹಿಟ್ಟಿಂದ ಹೂರಣ ಅಷ್ಟು ಮಿದುವಿರೋದಿಲ್ಲಲ್ಲ. ಹಾಗಾಗಿ ನಾವು ಸ್ವಲ್ಪ ಅದನ್ನು ಗಟ್ಟಿ ಕಲಿಸ್ಕೋಬೇಕಾಕತಿ ನೋಡ್ರಿ. ಈಗ ನಾನು ಮಸಾಲೆಗೆ ಏನು ಸಾಮಾನೆಲ್ಲ ಅಣಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊತೀನಿ. ಇದು ಮೊದಲೇ ಕೊಬ್ಬರಿ ಚಟ್ನಿ ಮಾಡಿದ್ದೆ ನಾನು, ಹಾಗಾಗಿ ಅದೇ ಜಾರಲ್ಲೇ ಅದನ್ನ ತೊಳಿಲಿಲ್ಲ, ಮತ್ತು ಅದೇ ಜಾರಲ್ಲೇ ನಾನು ಈ ಮಸಾಲೆ ಮಸಾಲೆನೆಲ್ಲ ಹಾಕಿ ನೋಡಿರಿ ತರಿ ತರಿಯಾಗಿ, ತರಿ ತರಿ ಅಂದರೆ ತೀರಾ ತರಿ ತರಿ ಅಲ್ಲ, ಒಂದು ಸ್ವಲ್ಪ ನುಣ್ಣಗೆ ಅನ್ನೋ ಥರ ರುಬ್ಬಿಟ್ಕೊಂಡಿನಿ. ಈಗ ಒಂದು ಸಿಲ್ವರ್ ಪಾತ್ರೆನ ಇಡ್ತಾ ಇದ್ದೀನಿ ಗ್ಯಾಸ್ ಮೇಲೆ. ನೋಡಿರಿ, ಆ ಒಂದು ಲೋಟ ನೀರು ತೊಗೊಂಡಿದ್ನಲ್ಲ, ಆ ನೀರನ್ನು ಹಾಕಿದೆ. ಮತ್ತು ಒಂದು ಕಾಲು ಲೋಟದಷ್ಟು ನೀರನ್ನು ನಾನು ಆಮೇಲೆ ಹಾಕ್ತೀನಿ. ಯಾಕಂದರೆ ಒಂದು ಲೋಟ ಅಕ್ಕಿ ಹಿಟ್ಟು ಅಂದರೆ ಅದಕ್ಕೊಂದು ಅರ್ಧ ಲೋಟ ನೀರು ಬೇಕೇ ಬೇಕು. ಇಲ್ಲ ಅಂದರೆ ಗಟ್ಟಿ ಆಗಿಬಿಡ್ತದೆ ಅದು ಅಕ್ಕಿ ಹಿಟ್ಟು, ಒಂಥರ ಗಟ್ಟಿ ಆಗಿಬಿಡ್ತೈತಿ. ಈಗ ಮ ನೋಡಿರಿ ಹಾಕ್ತಾಯಿದ್ದೀನಿ, ಮತ್ತೊಂದು ಕಾಲು ಲೋಟದಷ್ಟು ಹಾಕಿದೆ. ಮಸಾಲೆ ಹಾಕುವಾಗ ಒಂದು ಸ್ವಲ್ಪ ಮಿಕ್ಸಿ ಜಾರನ್ನ ತೊಳೆದು ಹಾಕ್ತೀವಲ್ಲ, ಅವಾಗದು ಅಲ್ಲಿಗೆ ಒಂದೂವರೆ ಲೋಟ ಕರೆಕ್ಟ್ ಆಕೈತಿ. ಈಗ ಉಪ್ಪನ್ನು ಹಾಕಿದ್ದೆ. ಉಪ್ಪನ್ನು ಹಾಕಿ ನೀರು ಕುದಿಯೋದಕ್ಕೆ ಬಿಟ್ಟಿದ್ದೆ. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತು. ಈಗ ನಾನು ಮಸಾಲೆನೇನು ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆನ ಇದಕ್ಕೆ ಹಾಕಿದೆ. ನೀವು ಇಲ್ಲಿ ನೋಡ್ಬೋದು. ಮತ್ತು ನಾನು ನೀರನ್ನು ಸ್ವಲ್ಪ ಜಾರಿಗೆ ಹಾಕಿ ತೊಳೆದು ಹಾಕಿದೆ. ಯಾಕಂದರೆ ಮೊದಲೇ ಹೇಳಿದ್ದೆ ನಾನು, ಒಂದು ಕಾಲು ಲೋಟದಷ್ಟು ಹಾಕಿದ್ದೆ, ಮತ್ತು ಒಂದು ಇನ್ನೊಂದು ಕಾಲು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ತೊಳೆದು ಹಾಕ್ತೇನೆ ಅಂತೇಳಿ. ನೀವು ಈ ಈ ಟೈಮಲ್ಲಿ ಹಸ್ ಅರಿಶಿನ ಪುಡಿ ಬೇಕಾದ್ರೆ ಹಾಕಬೋದು, ಯಾಕಂದರೆ ಹಳದಿ ಕಲರ್ ಆಗ್ತೈತಿ. ಹಾಗಾಗಿ ಈಗ ಹಿಟ್ಟು ಅದು ಕುದೀಲಿ, ನೀರು ಕುದಿಯೋ ಮಟ್ಟ ಬಿಡಬೇಕು. ಅದು ಯಾವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಕೈತೆ ಆವಾಗ ನಾವು ಮಸಾಲೆಯನ್ನು ಹಾಕಬೇಕು. ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಸೇಮ್ ಹಪ್ಪಳಕ್ಕೆಲ್ಲ ಮಾಡತಾರಲ್ಲ ಅದೇ ಥರ ಇದು ಮಸಾಲೆ ಹೂರ್ಣದ ಹೋಳಿಗೆ ಅಂತ ಹೇಳ್ಬೋದು. ಅಕ್ಕಿ ಅಕ್ಕಿ ಹೋಳಿಗೆ, ಅಕ್ಕಿ ಹಿಟ್ಟಿನ ಹೋಳಿಗೆ. ಓಕೆ, ಈಗ ಅದಕ್ಕೊಂದು ಮೂರು ಹೋಲನ್ನು ಮಾಡಿ ಅರ್ಧ ಬಾಯಿ ಮುಚ್ಚಿ ಗ್ಯಾಸನ್ನು ಲೋ ಫ್ಲೇಮ್ನ ಲೋ ಫ್ಲೇಮಲ್ಲಿಟ್ಟು ಅರ್ಧ ಬಾಯಿ ಮುಚ್ಚಿ ಕೈ ಬಿಡಬೇಕು. ಅದು ಚೆನ್ನಾಗಿ ಬೆಂದ್ಕೊತೈತಿ. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ಅದು ಚೆನ್ನಾಗಿ ಮಸಾಲೆ ಎಲ್ಲ ಮಸಾಲೆನೂ ಬೆಂದ್ಕೊಂತು, ಅದ್ರ ಜೊತೆಗೆ ಮತ್ತು ಹಿಟ್ಟು ಬೆಂದ್ಕೊಂತು. ಈಗ ಇದನ್ನು ಚೆನ್ನಾಗಿ ಗೂರಾಡಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಒಂಚೂರು ಗಂಟಿಲ್ದಂಗೆ ಗೂರಾಡಿ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಅದನ್ನು ಹಾಗೆ ಬಿಡಬೇಕು. ಯಾಕಂದರೆ ಅದು ಸುಡ್ತಾ ಇರ್ತೈತಿ, ನಾವು ಕೈಯಿಂದ ನಾದೋದಕ್ಕೆ ಬರೋದಿಲ್ಲ. ಹಾಗಾಗಿ ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನೋಡಿರಿ, ನಾನು ಈಗ ಕೈಯಿಂದ ಒಂಚೂರು ಕೈಗೆ ತಣ್ಣೀರು ಹಚ್ಕೊಂಡು ಹಚ್ಕೊಂಡು ನಾದ್ತಾ ಅದನಿ. ಅದು ನಾದೋದಕ್ಕೆ ಬರೋದೇ ಇಲ್ಲ, ಯಾಕಂದ್ರೆ ಸುಡ್ತಾ ಇರ್ತೈತಿ ಇನ್ನೂ ಹತ್ತು ನಿಮಿಷಕ್ಕೆಲ್ಲ ಅದು ಆರೋದೇ ಇಲ್ಲ. ಈ ರೀತಿ ನಾವು ಗಂಟಿಲ್ದಂಗೆ ಚೆನ್ನಾಗಿ ನಾವು ನಾದ್ಕೋಬೇಕಾಕತಿ. ಓಕೆ ನೋಡ್ರಿ, ನಾವು ಈಗ ನಾದಿರೋಂಥ ಅಕ್ಕಿ ಹಿಟ್ಟನ್ನು ಉಳ್ಳೆ ಮಾಡಿ ಇಟ್ಕೊಂಡೆ. ಆಮೇಲೆ ಅದಾದಮೇಲೆ ಕಣಕ ಏನು ಕಲಸಿಟ್ಟಿದ್ನಲ್ಲ, ಸ್ವಲ್ಪ ಮಿದುವಾಗಿ ಅದು ಒಂದು ಹತ್ತು ನಿಮಿಷಕ್ಕೆಲ್ಲ ನೆಂದು ಬಿಟ್ಟಿರ್ತೈತಿ. ಅದನ್ನು ಕೂಡ ಈಗ ನಾವು ಸಣ್ಣ ಸಣ್ಣ ಉಳ್ಳೆ ಮಾಡಿ ಪೀಸ್ ಪೀಸ್ ಮಾಡಿ ಇಟ್ಕೋಬೇಕಾಕತಿ. ಯಾಕಂದರೆ ಹಾಗೆ ಅಂದಾಜು ಮೇಲೆ ಮಾಡೋಕೆ ಹೋದರೆ ಅದೇನಾಕತಿ ಅಂದ್ರೆ ಅಕ್ಕಿ ಹಿಟ್ಟಿಂದು ಹೂರಣ ಜಾಸ್ತಿ ಆಗ್ತತಿ, ಇಲ್ಲಿ ಕಣಕ ಕಡಿಮೆ ಆಗ್ತತಿ. ಇಲ್ಲ ಕಣಕ ಜಾಸ್ತಿ ಆಗ್ಬಿಡ್ತತಿ, ಅಕ್ಕಿ ಹಿಟ್ಟಿನ ಹೂರಣ ಉಳಿತೈತಿ. ಆ ರೀತಿ ಆಗಬಾರ್ದು ಅಂದರೆ ಮೊದಲೇ ನಾವು ಈ ರೀತಿ ರೆಡಿ ಮಾಡ್ಕೋಬೇಕು. ಕಣಕ ಬೇ ಕಣಕ ಎಷ್ಟು ಉಳ್ಳಿ ಆಗಿರ್ತಾವೋ ಅಕ್ಕಿ ಹಿಟ್ಟಿನ ಹುಳ್ಳಿ ಅದೇ ಥರ ಕಣಕನೂ ಕೂಡ ನಾವು ಈ ರೀತಿ ಅಷ್ಟೇ, ಅವು ಎಷ್ಟಿದಾವೋ ಅಷ್ಟೇ ನಾವು ಇವನ್ನು ಭಾಗ ಮಾಡ್ಕೊಂಡು ಉಳ್ಳಿ ಮಾಡಿ ಇಟ್ಕೋಬೇಕಾಕತಿ. ಈಗ ನೋಡಿರಿ, ನಾನು ಈಗ ಇನ್ಮೇಲೆ ನಾನು ಜಾಸ್ತಿ ಎಣ್ಣೆನ ಬಳಸೋದಿಲ್ಲ. ಕಣಕ ಕಲಿಸಿದಾಗ ಮಾತ್ರ ನಾನು ಎಣ್ಣೆ ಬಳಸ್ತಿರ್ತೀನಿ. ಈಗ ಜಾಸ್ತಿ ಎಣ್ಣೆ ಬಳಸೋದಿಲ್ಲ. ಸ್ವಲ್ಪ ಹಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಕ್ಸ್ ಮಾಡಿದ ಸ್ವಲ್ಪ ಇತ್ತಲ್ಲ, ಅದನ್ನು ನಾನು ಸ್ವಲ್ಪ ಇಟ್ಕೊಂಡಿನಿ. ಈಗ ನೋಡಿರಿ ಉದ್ದುತ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾವು ಅಂದರೆ ಎಲ್ಲೂ ಒಂಚೂರು ಹರಿಯೋದಿಲ್ಲ, ಎಲ್ಲೂ ಒಂದು ತೂತು ಬೀಳೋದಿಲ್ಲ, ಏನೇನೂ ಆಗಲ್ಲ. ಅಕ್ಕಿ ಹಿಟ್ಟು ಮತ್ತು ಆ ಅಕ್ಕಿ ಹಿಟ್ಟಿನ ಹೂರಣ ಮತ್ತು ಆ ಒಂದು ಕಣಕ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಆಗ್ತೈತಿ ಅಂದರೆ ಎಲ್ಲೂ ಕಣಕ ಹೆಚ್ಚಾಗಲ್ಲ, ಎಲ್ಲೂ ಹೂರಣ ಹೆಚ್ಚಾಗಲ್ಲ, ಆ ರೀತಿ ಆಗ್ತತಿ. ನೀವು ಬೇಕಾದರೆ ಜಾಸ್ತಿ ಮಸಾಲೆನ ಹಾಕ್ಕೋಬೋದು. ಜೀರಿಗೆ, ಅಜ್ವಾಯಿನ್ ಬೇಕಾದ್ರೆ ಹಾಕ್ಕೋಬೋದು, ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೋದು. ನಾನು ಜಾಸ್ತಿ ಮಸಾಲೆ ಯಾವುದನ್ನು ನಾನು ದಿನನಿತ್ಯ ಅಡುಗೆಗಳಲ್ಲಿ ಈ ಮಸಾಲೆ ಸಾಮಾನನ್ನು ಬಳಸ್ತೀನಿ, ಆದರೆ ಜಾಸ್ತಿ ಬಳಸೋದೇ ಇಲ್ಲ. ಸ್ಪೈಸಿ ಭಾಳ ಮಾಡೋದಕ್ಕೆ ಹೋಗಲ್ಲ ನಾನು. ಹಾಗಾಗಿ ನೋಡಿರಿ, ಸ್ವಲ್ಪ ಅಂದರೆ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಹಸಿರು ಥರ ಕಾಣಿಸ್ತಾ ಇದ್ದವು. ಕೊತ್ತಂಬರಿ ಇರಲಿಲ್ಲ, ಬರೀ ಕರಿಬೇವು ಮಾತ್ರ ಹಾಕಿದ್ದೆ. ಹಸಿಮೆಣಸಿಕಾಯಿ, ಕರಿಬೇವು. ನಾನು ಅರಿಶಿನ ಪುಡಿ ಹಾಕಿಲ್ಲ. ನೀವು ಬೇಕಾದರೆ ಅರಿಶಿನ ಪುಡಿ ಕೂಡ ಹಾಕ್ಕೋಬೋದು. ನಾನು ಹೇಳಿದ್ನಲ್ಲ ಆವಾಗಲೇ, ಕಣಕ ಮಾ ಸಾರಿ ಅದು ಹೂರಣ ಮಾಡೋವಾಗಲೇ ಬೇಕಾದರೆ ಹಾಕ್ಕೋಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ವು ಅಂದರೆ, ಹಿಟ್ಟನ್ನು ಹಚ್ಚಿ ಉದ್ದಿ ಹಾಕಿದರೆ ತುಂಬ ಚೆನ್ನಾಗಿ ಬಂದವು, ಒಂಚೂರು ಎಲ್ಲೂ ಹರಿಲಿಲ್ಲ. ಎಲ್ಲರೂ ಈ ಒಂದು ಮಸಾಲೆ ರೊಟ್ಟಿನ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದು ಇದು ಏನು ಬಿಳಿ ಹೋಳಿಗೆ ಐತಲ್ಲ, ಮಸಾಲ ಹೋಳಿಗೆ, ಇದನ್ನು ಮಾಡಿದಾಗ ಕೊಬ್ಬರಿ ಚಟ್ನಿ ಒಂದೇ ಸಾಕು. ಯಾಕಂದರೆ ಅದರಲ್ಲೇ ಮಸಾಲ ಎಲ್ಲ ಇರ್ತತಿ. ಬರೀ ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ರೂ ಬರ್ತೈತಿ. ಬೇಡ ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕೆಂಪು ಚಟ್ನಿ ಏನಿದ್ರೆ ತಿನ್ಬೋದು ಹಾಕ್ಕೊಂಡು. ನಾನು ಇದಕ್ಕೀಗ ಕೊಬ್ಬರಿ ಚಟ್ನಿ ಮಾಡಿದ್ದೆ. ಓಕೆ, ಇದರ ಎರಡು ದಿನದ ಹಿಂದೆ ನಾನು ಬಿಳಿ ಹೋಳಿಗೆ ಮಾಡಿದ್ದೆ, ಅದು ಸಪ್ಪನ್ ಹೋಳಿಗೆ ಮಾಡಿದ್ದೆ. ಅದಕ್ಕೆ ಯಾವುದೇ ರೀತಿ ಮಸಾಲ ಗಿಸಾಲ ಏನೂ ಹಾಕಿದ್ದಿಲ್ಲ ನಾನು. ಆವಾಗ ನಾನು ಏನು ಮಾಡಿದೆ ಅಂದರೆ ಅದಕ್ಕೆ ದಾಲ್ ಮಾಡಿದ್ದೆ. ನನ್ನ ಮಗ ದಾಲ್ ಮಾಡು ಮಮ್ಮಿ, ಅದಕ್ಕೆ ಒಂದು ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಕತಿ ಅಂತ ಹೇಳ್ದ. ಹಾಗಾಗಿ ದಾಲು ಮತ್ತು ಒಂದು ಹಸಿಮೆಣಸಿಕಾಯ್ದು ಕೈ ಚಟ್ನಿ ಮಾಡಿದ್ದೆ. ಆ ರೆಸಿಪಿ ಕೂಡ ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಹೇಗೆ ಬಂದೈತಿ ಅಂತ ನೀವು ಕೂಡ ಕಮೆಂಟಲ್ಲಿ ಹೇಳಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ thank you.